ಒಂದು ಇಪ್ಪತ್ತು ಹಲಸಿನ ಬೀಜ ತೊಗೊಂಡಿದ್ದೀನಿ. ಹಿಂಗೆ ಸ್ವಲ್ಪ ಸೀಳಿದ್ರೂ ಪರವಾಗಿಲ್ಲ, ತಗೋಬೋದು. ಇದನ್ನೆಲ್ಲ ಈಗ ಒಂದು ಕುಕ್ಕರಿಗೆ ಹಾಕ್ಕೊಂಡ್ಬಿಟ್ಟು ಬೀಜ ಎಲ್ಲ ಮುಳುಗೋ ತನಕ ನೀರು ಹಾಕ್ಕೊಂಡು ಒಂದು ಮೂರರಿಂದ ನಾಲ್ಕಷ್ಟು ಸೀಟಿ ಹೊಡ್ಸ್ಕೋಬೇಕು. ಯಾಕೆಂದರೆ ಬೀಜ ಗಟ್ಟಿ ಅಲ್ವಾ, ಸೀಟಿ ಒಡ್ಸ್ಕೊಂಡ್ರೆ ಮೆತ್ತಗೆ ಚೆನ್ನಾಗಾಗುತ್ತೆ. ನೀವು ಈ ಕುಕ್ಕರ್ ಬೇಡ ಅಂದರೆ ಪಾತ್ರೆಯಲ್ಲಿ ಇಟ್ಕೋಬೋದು, ಹಂಗೆ ಬೇಯಿಸ್ಕೋಬೋದು, ಆದರೆ ತುಂಬ ಹೊತ್ತಾಗುತ್ತೆ. ಇದು ಟೈಮ್ ಸೇವ್ ಆಗುತ್ತೆ. ನೋಡಿ, ಕೂಲ್ ಆಯಿತು, ತೆಗೆದು ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಬೆಂದಿದೆ. ಈಗ ಬೆಂದಿರೋ ಬೀಜ ಎಲ್ಲ ಒಂದು ಬೌಲಿಗೆ ಹಾಕ್ಕೋತಾ ಇದ್ದೀನಿ. ಐದರಿಂದ ಹತ್ತು ನಿಮಿಷ ಬಿಟ್ಬಿಟ್ರೆ ಚೆನ್ನಾಗಾಗುತ್ತೆ, ತಣ್ಣಗಾಗುತ್ತೆ. ಈ ನೀರನ್ನು ಚೆಲ್ಕೊಂಬಿಡಿ. ನೋಡಿ, ಈಗ ತಣ್ಣಗಾಗಿದೆ. ಸಿಪ್ಪೆ ಎಲ್ಲ ತೆಗೆದು ತೋರಿಸ್ತಾ ಇದ್ದೀನಿ. ಈ ಥರ ನೀಟಾಗಿ ಚೆನ್ನಾಗಿ ಸಿಪ್ಪೆ ಬಂದರೆ ಮೆತ್ತಗೆ ಚೆನ್ನಾಗಿ ಬೆಂದಿದೆ ಅಂತ. ಇದೇ ಥರನೇ ಎಲ್ಲ ತೆಕ್ಕೊತೀನಿ. ಏನು ಐದರಿಂದ ಹತ್ತು ನಿಮಿಷದೊಳಗೆಲ್ಲ ಇದು ರೆಡಿ ಆಗಿಬಿಡುತ್ತೆ ಅಷ್ಟೇ. ನೋಡಿರಿ, ಇದಕ್ಕೆ ಟೈಮ್ ತಗೊಳ್ಳೋದು. ಹ್ಞೂ ಹಿಂಗೆ ನಾನು ಪ್ರೆಸ್ ಮಾಡಿದಾಗ ನುಣ್ಣಗಾಗಬೇಕು, ನೋಡಿದ್ರಲ್ವಾ? ಈಗ ಸಿಪ್ಪೆ ತೆಗ್ದಿರೋ ಬೀಜನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಥರ ಮಾಡ್ಕೋಬೇಕು. ನೀರೇನು ಹಾಕಂಗಿಲ್ಲ. ನೋಡಿ, ಈ ಥರ ಪೇಸ್ಟ್ ಆದರೆ ಸಾಕು. ಪೇಸ್ಟನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ಈರುಳ್ಳಿ ಸಣ್ಣ ಕಟ್ ಮಾಡಿಟ್ಟಿರೋದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಸಿಮೆಣಸಿನ್ಕಾಯಿ, ಅಂದರೆ ಮೂರಿಂದ ನಾಲ್ಕಷ್ಟು ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಬೌಲ್ ತುಂಬ ಅಂದರೆ ನಾಲ್ಕು ಸ್ಪೂನಷ್ಟು ಹಸಿ ತೆಂಗಿನಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಆ ಪೇಸ್ಟ್ ಜೊತೆಗೆ ಮಿಕ್ಸ್ ಆಗಬೇಕು. ಆ ಥರ ಒಂದು ಅರ್ಧ ನಿಮಿಷ ಕಲಿಸ್ಕೋಬೇಕು. ಈ ಥರ ಕಲಿಸ್ಕೊಂಡಾದಮೇಲೆ ಸ್ವಲ್ಪ ಈಗ ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಒಂದು ನಾಲ್ಕು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಅಕ್ಕಿ ಹಿಟ್ಟಿನ ಬದಲು ಬೇಕಾದ್ರೆ ನೀವು ಗೋಧಿ ಹಿಟ್ಟು ಬೇಕಾದರೆ ಹಾಕ್ಕೋಬೋದು. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ. ಈಗ ನಾನು ನೀರಿನ ಬದಲಾಗಿ ಮಜ್ಜಿಗೆ ಹಾಕ್ಕೊತಾ ಇದ್ದೀನಿ. ಟೇಸ್ಟ್ ಇರುತ್ತಲ್ವಾ, ಉಪ್ಪು ಖಾರ ಜೊತೆಗೆ ಹುಳಿ ಸೇರಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಮಜ್ಜಿಗೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು, ಒಟ್ಟಿಗೆ ಹಾಕ್ಕೊಂಬಿಟ್ರೆ ನೀರಾಗುತ್ತೆ. ನೋಡಿ, ಸ್ವಲ್ಪ ಗಟ್ಟಿಯಾಗಿದೆ ಅನ್ನಿಸ್ತಾ ಇದೆ. ಇನ್ನೊಂದು ಸ್ವಲ್ಪ ಮಜ್ಜಿಗೆ ಹಾಕ್ಕೊತೀನಿ. ಈ ಹಲಸಿನ ಬೀಜದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಫೈಬರು ಮತ್ತು ಬಿ ಕಾಂಪ್ಲೆಕ್ಸ್ ಇರುತ್ತೆ. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು, ರುಚಿನೂ ಸೂಪರಾಗಿರುತ್ತೆ. ನೋಡಿ, ಹದ ಸರಿಯಾಗಿದೆ. ಇದು ನೆನೆಸೋ ಅವಶ್ಯಕತೆ ಇಲ್ಲ, ತಕ್ಷಣಕ್ಕೆ ಮಾಡ್ಕೋಬೋದು. ಒಂದು ಟೆಫ್ಲಾನ್ ಶೀಟಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ಈಗ ಒಂದು ಕಿತ್ಲೆಹಣ್ಣಿನ ಗಾತ್ರದಷ್ಟು ಹಿಟ್ಟು ತಗೊಂಡು ತೊಟ್ಕೊತಾ ಇದ್ದೀನಿ. ದಪ್ಪಕ್ಕೆ ತೆಳ್ಳಿಗೆ ಹೆಂಗೆ ಬೇಕಾದ್ರೆ ತೊಟ್ಕೋಬೋದು. ನೋಡಿ, ನಾನು ತೆಳ್ಳಿಗೆ ತೊಟ್ಟಿದ್ದೀನಿ. ದಪ್ಪ ಇರೋರ್ಗೂ ಕೂಡ ಹಲಸಿನ ಬೀಜ ತುಂಬ ಉಪಯೋಗ ಆಗುತ್ತೆ. ಈಗ ಗ್ಯಾಸ್ ಮೇಲೆ ಹೆಂಚಿಟ್ಟಿದ್ದೀನಿ, ಚೆನ್ನಾಗಿ ಕಾದಿದೆ. ನೋಡಿ, ಈ ಶೀಟನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪನಾರು ಅಂಟ್ಕೊಳ್ಳಲ್ಲ, ಏನೂ ಆಗಲ್ಲ. ಈ ಶೀಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾನು ತಗೊಂಡಾಗಲೇ ಐದು ವರ್ಷ ಆಯಿತು ನೋಡಿ. ನಿಮಗೆ ಈ ಶೀಟ್ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಬೇಕಾದ್ರೆ ನೀವು ತಗೋಬೋದು.
ಒಂದು ಕಡೆ ಚೆನ್ನಾಗಿ ಬೆಂದಿದೆ, ಅದನ್ನು ತಿರುಗಿಸಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆದರೆ ತುಂಬ ಟೇಸ್ಟ್ ಇರುತ್ತೆ. ಮೆತ್ತಗೆ ಬೇಕಾದ್ರೆ ಮಾಡ್ಕೋಬೋದು, ಇಲ್ಲ ಗಟ್ಟಿಯಾಗಿ ಗರಿಗರಿಯಾಗಿ ಬೇಕಾದ್ರೆ ಮಾಡ್ಕೋಬೋದು. ಎರಡು ಕಡೆ ಚೆನ್ನಾಗಿ ಬೆಂದಿದೆ. ನಾನೇನು ಮೇಲೆ ಎಣ್ಣೆ ತುಪ್ಪ ಏನೂ ಹಾಕ್ತಾಯಿಲ್ಲ. ಇದರಲ್ಲೇ ಉಪ್ಪು ಹುಳಿ ಖಾರ ಇರೋದ್ರಿಂದ ಹಂಗೇನೂ ತಿನ್ಬೋದು, ಇಲ್ಲ ಚಟ್ನಿ ಪುಡಿ ತುಪ್ಪ ಜೊತೆಗಾದರೂ ತಿನ್ಬೋದು. ನೋಡಿದ್ರಲ್ವಾ ಆರೋಗ್ಯಕರವಾದ ಹಲಸಿನ ಬೀಜದ ಮಸಾಲೆ ರೊಟ್ಟಿ. ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ನೀವು ಮಾಡಿಕೊಂಡು ಹೆಂಗೆ ಬಂತು ಅಂತ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಗಳನ್ನು ಹಾಕುವುದಂತೂ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.